ಆತ್ಮೀಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಜಮಾತೆ ಇಸ್ಲಾಮೀನ್ ಕರ್ನಾಟಕದ ಫೆಬ್ರವರಿ 15ರ ಬಳಿಕದ ಸುದ್ದಿ ಬುಲೆಟಿನ್ಗೆ ಸ್ವಾಗತ. ನಾನು ಇರ್ಷಾದ್ ವೇನೂರ್. ಮೊದಲಿಗೆ ಮುಖ್ಯಾಂಶಗಳು. ಜಮಾತ್ನ ಈ ಮೀಕಾತ್ನಲ್ಲಿ ನಿಗದಿಪಡಿಸಲಾದ ಗುರಿಯಡಿಯಲ್ಲಿ ದತ್ತಿಗಳ ರಕ್ಷಣೆಗೆ ಸಂಬಂಧಿಸಿದಂತೆ ಜಮಾತೆ ಇಸ್ಲಾಮೀನ್ ಕೇಂದ್ರ ಘಟಕದಿಂದ 3 ದಿನಗಳ ಕಾಲ ಕಾರ್ಯಾಗಾರ. ಕರ್ನಾಟಕದ ವಿವಿಧ ನಗರಗಳಲ್ಲಿ ಮಸೀದಿ ದರ್ಶನದ ಯಶಸ್ವಿ ಕಾರ್ಯಕ್ರಮ. ತಾಳಿಕೋಟೆಯಲ್ಲಿ ಜಮಾತೆ ಇಸ್ಲಾಮೀನ್ ರಾಷ್ಟ್ರೀಯ ಉಪಾಧ್ಯಕ್ಷರಿಂದ ಮಸೀದಿ ಉದ್ಘಾಟನೆ. ಜಮಾತೆ ಇಸ್ಲಾಮೀನ್ ಕರ್ನಾಟಕ ವತಿಯಿಂದ ಶಫಿಬಾಗ್ನಲ್ಲಿ ಹೊಸದಾಗಿ ಆಯ್ಕೆಯಾದ ಪುರುಷ ಮತ್ತು ಮಹಿಳಾ ಸದಸ್ಯರಿಗೆ 2 ದಿನಗಳ ಕಾಲ ತರಬೇತಿ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಆಯೋಗ ಆಯೋಜಿಸಿದ್ದ ರಾಷ್ಟ್ರೀಯ ಏಕತಾ ಕಾರ್ಯಕ್ರಮದಲ್ಲಿ ಜಮಾತೆ ಇಸ್ಲಾಮೀನ್ ಕರ್ನಾಟಕ ರಾಜ್ಯಾಧ್ಯಕ್ಷರು ಭಾಗಿ. ಜಮಾತೆ ಇಸ್ಲಾಮೀನ್ ರಾಷ್ಟ್ರೀಯ ಉಪಾಧ್ಯಕ್ಷ ಎಸ್ ಅಮೀನುಲ್ ಹಸನ್ ಅವರಿಂದ ಕರಾವಳಿ ಕರ್ನಾಟಕಕ್ಕೆ ಭೇಟಿ ವಿಶೇಷ ಕಾರ್ಯಕ್ರಮ. ಉಡುಪಿ ಜಿಲ್ಲೆಯಲ್ಲಿ HRS ಸದಸ್ಯರಿಗೆ ನೈಸರ್ಗಿಕ ವಿಕೋಪಗಳನ್ನು ಎದುರಿಸಲು ತರಬೇತಿ ಕಾರ್ಯಕ್ರಮ. ಈಗ ಸುದ್ದಿಯ ವಿವರ. ಮೀಕಾತೆ ವಕ್ಫ್ನಲ್ಲಿ ನಿಗದಿಪಡಿಸಲಾದ ಗುರಿಯ ಅಡಿಯಲ್ಲಿ ವಕ್ಫ್ ಆಸ್ತಿಯ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಜಮಾತೆ ಇಸ್ಲಾಮೀನ್ ಕೇಂದ್ರ ಘಟಕದ ವತಿಯಿಂದ ಮೀಕಾತೆ ವಕ್ಫ್ನಲ್ಲಿ ನಿಗದಿಪಡಿಸಲಾದ ಗುರಿಯ ಅಡಿಯಲ್ಲಿ ವಕ್ಫ್ ಆಸ್ತಿಯ ಸಂರಕ್ಷಣೆಗೆ ಸಂಬಂಧಿಸಿದಂತೆ 3 ದಿನಗಳ ಕಾಲ ಕಾರ್ಯಾಗಾರವನ್ನು ಕರ್ನಾಟಕದಲ್ಲಿ ಆಯೋಜಿಸಲಾಗಿತ್ತು. ಅದರ ವಿವರ ಹೀಗಿದೆ.
ಜಮಾತೆ ಇಸ್ಲಾಮಿ ಹಿಂದ್ ಕೇಂದ್ರ ಘಟಕದಿಂದ ವಕ್ಫ್ ಆಸ್ತಿಗಳಿಗೆ ಸಂಬಂಧಿಸಿದಂತೆ 3 ದಿನಗಳ ಕಾರ್ಯಾಗಾರವನ್ನು ಕರ್ನಾಟಕದಲ್ಲಿ ನಡೆಸಲಾಯಿತು. ಆಸ್ತಿ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಟ್ರಸ್ಟಿಗಳು ಅಳವಡಿಸಿಕೊಂಡ ಗುರಿಯ ಬಗ್ಗೆ ಅವಲೋಕಿಸುವ ಉದ್ದೇಶದಿಂದ ಈ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಆರಂಭದಲ್ಲಿ ಕೇಂದ್ರ ಕಾರ್ಯದರ್ಶಿ ಅಬ್ದುಲ್ ರಫೀಕ್ ಮಾತನಾಡುತ್ತಾ, ಭಾರತದಲ್ಲಿನ ವಕ್ಫ್ ಆಸ್ತಿಗಳ ಸ್ಥಿತಿಯನ್ನ ಮ್ಯಾಪಿಂಗ್ ಮಾಡುವಾಗ ದೇಶದ ನಗರಗಳು ಮತ್ತು ಹಳ್ಳಿಗಳ ಪ್ರತಿ ತಾಲೂಕಿನಲ್ಲಿ ಪ್ರಧಾನ ಸ್ಥಳದಲ್ಲಿ ವಕ್ಫ್ ಆಸ್ತಿಗಳಿವೆ ಎಂದು ಹೇಳಿದರು. ಬಳಿಕ ದೇಶದ ವಿವಿಧ ರಾಜ್ಯಗಳಿಂದ ಬಂದಿದ್ದ ಪ್ರತಿನಿಧಿಗಳು ತಮ್ಮನ್ನು ಪರಿಚಯಿಸಿಕೊಂಡರು. ತಮ್ಮ ರಾಜ್ಯದ ದತ್ತಿ ಆಸ್ತಿಯ ವಿವರಗಳೊಂದಿಗೆ ಆಕ್ರಮಿತ ಆಸ್ತಿಗಳ ಬಗ್ಗೆ ಕೈಗೊಂಡ ಕ್ರಮಗಳ ಬಗ್ಗೆ ವರದಿ ಮಂಡಿಸಿದರು. ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಸಾದ್ ಬೆಳಗಾವಿ ಮಾತನಾಡಿ, ವಕ್ಫ್ ಹೆಚ್ಚು ಜಮೀನುಗಳನ್ನು ಹೊಂದಿದೆ ಎಂದು ವಿವರಿಸಿದರು. ವಕ್ಫ್ನ ಧಾರ್ಮಿಕ ಮತ್ತು ನ್ಯಾಯಶಾಸ್ತ್ರದ ಮಾರ್ಗದರ್ಶನವನ್ನು ತೋರಿಸುತ್ತಾ ರಾಜ್ಯ ಕಾರ್ಯದರ್ಶಿ ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿ ಮದನಿ ವಕ್ಫ್ನ ನ್ಯಾಯಶಾಸ್ತ್ರದ ದೃಷ್ಟಿಕೋನದ ಕುರಿತು ಉಪನ್ಯಾಸ ಮಂಡಿಸಿದರು. ಕರ್ನಾಟಕ ರಾಜ್ಯ ಔಕಾಫ್ ಮಂಡಳಿಯ ಮಾಜಿ ಸಿಇಒ ಮುಜೀಬುಲ್ಲಾ ಜಫಾರಿ ಅವರು ವಿವಿಧ ರಾಜ್ಯಗಳ ದತ್ತಿ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಮಾಡಿದ ಕಾನೂನುಗಳನ್ನು ಪರಿಶೀಲಿಸಿದರು ಮತ್ತು ಭಾಗವಹಿಸುವವರಿಗೆ ಈ ನಿಟ್ಟಿನಲ್ಲಿ ಕೆಲಸ ಮಾಡಲು ಮಾರ್ಗದರ್ಶನ ನೀಡಿದರು. ದೆಹಲಿ ವಕ್ಫ್ ಬೋರ್ಡ್ನ ಕಾನೂನು ಸಲಹೆಗಾರ ಅಫ್ಜಲುಲ್ ಹಕ್ ವಕ್ಫ್ ಆಸ್ತಿಗಳ ಕಾನೂನು ಪಾಲನ ವಿವರಿಸಿದರು. ಸಹಾಯಕ ಕಾರ್ಯದರ್ಶಿ ಸೆಂಟರ್ ಇನಾಮುರ್ ರೆಹಮಾನ್ ಪಿಪಿಟಿ ಮೂಲಕ ವಕ್ಫ್ನ ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ಭಾಗವಹಿಸಿದವರಿಗೆ ತಿಳಿಸಿದರು.
ಅಮೀರ್ ಜಮಾತ್ ಸೈಯದ್ ಸದತುಲ್ಲಾ ಅವರು ಆನ್ಲೈನ್ ಮೂಲಕ ಭಾಗವಹಿಸುವವರನ್ನು ಉದ್ದೇಶಿಸಿ ಮಾತನಾಡುತ್ತಾ ವಕ್ಫ್ ಕ್ಷೇತ್ರದಲ್ಲಿ ಕೆಲಸ ಮಾಡುವ 6 ಅಂಶಗಳನ್ನು ಪ್ರಸ್ತಾಪಿಸಿದರು. ಜನಾಬ್ ಟಿ ಆರಿಫ್ ಅಲಿ ಅವರು ಹೆಚ್ಚಿನ ಸಹಾನುಭೂತಿಯಿಂದ ದತ್ತಿ ಆಸ್ತಿಗಳನ್ನು ರಕ್ಷಿಸುವ ಪ್ರಕ್ರಿಯೆಯಲ್ಲಿ ಇತರ ಸಂಘ ಸಂಸ್ಥೆಗಳಿಂದ ಸಹಕಾರವನ್ನು ಪಡೆಯುವಂತೆ ಮಾರ್ಗದರ್ಶನಗೈದು ಸಮಾರೋಪ ಭಾಷಣ ಮಾಡಿದರು. ಕಾರ್ಯಕ್ರಮದ ಸಂಚಾಲಕ ಮೊಹಮ್ಮದ್ ಯೂಸುಫ್ ಕಣಿ ಸ್ವಾಗತಿಸಿದರು.
ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕದ ವತಿಯಿಂದ ಫೆಬ್ರವರಿ 17 ಮತ್ತು 18ರಂದು ಶಫಿಬಾಗ್ನಲ್ಲಿ ಹೊಸದಾಗಿ ಆಯ್ಕೆಯಾದ ಪುರುಷ ಮತ್ತು ಮಹಿಳಾ ಸದಸ್ಯರಿಗೆ 2 ದಿನಗಳ ಕಾಲ ತರಬೇತಿ ಕಾರ್ಯಕ್ರಮ ನಡೆಸಲಾಯಿತು. ಅದರ ವಿವರ ಹೀಗಿದೆ.
ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಘಟಕದಿಂದ 2 ದಿನಗಳ ತರಬೇತಿ ಕೂಟವು ನೂತನವಾಗಿ ಆಯ್ಕೆಯಾದ ಸದಸ್ಯರಲ್ಲಿ ಬೌದ್ಧಿಕ ಪರಿಪಕ್ವತೆಯನ್ನು ಬೆಳೆಸುವ ಉದ್ದೇಶದಿಂದ ನಡೆಯಿತು. ಕರ್ತವ್ಯ ನಿಷ್ಠರಾಗಲು ದೇವರ ಪ್ರಜ್ಞೆಗೆ ಒತ್ತು ನೀಡಲು ಮನವರಿಕೆ ಮಾಡಲಾಯಿತು. ಜಮಾತ್ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಾದ್ ಬೆಳಗಾಮಿ ಮಾತನಾಡಿ, ಸತ್ಯವನ್ನ ಅರಿಯುವ ಮತ್ತು ಸಮುದಾಯದ ಜನರಿಗೆ ಒಳಿತು ಮಾಡುವ ಬಗ್ಗೆ ತಿಳಿಸಿದರು. ಒಳಿತಿನ ಸಂಸ್ಥಾಪನೆಯ ಕಾರ್ಯವನ್ನು ನಮ್ಮ ಮನೆ, ಸಮಾಜ, ಗ್ರಾಮ ಮತ್ತು ದೇಶದ ಮಟ್ಟದಲ್ಲಿ ಕಾರ್ಯಗತಗೊಳಿಸಲು ಪ್ರಜ್ಞಾಪೂರ್ವಕ ಪ್ರಯತ್ನವನ್ನು ಮಾಡಬೇಕು ಎಂದು ಕರೆ ನೀಡಿದರು. ಮೌಲಾನಾ ಅಬ್ದುಲ್ ಗಫಾರ್ ಹಮೀದ್ ಅವರು ಜಮಾತೆ ಇಸ್ಲಾಮಿ ಹಿಂದ್ನ 5ನೇ ಪರಿಚ್ಛೇದವನ್ನು ವಿವರಿಸಿದರು ಮತ್ತು ಇಹಲೋಕ ಪರಲೋಕದಲ್ಲಿ ಯಶಸ್ಸನ್ನು ಸಾಧಿಸಲು ಗುರಿಯ ಬದ್ಧತೆಯನ್ನು ಗಾಢವಾಗಿಸಬೇಕು ಎಂದು ಹೇಳಿದರು. ಮುಹಮ್ಮದ್ ಅತರುಲ್ಲಾ ಶರೀಫ್ ಅವರು ಜಮಾತ್ ಯಾವ ರೀತಿ ಯೋಜನಾಬದ್ಧವಾಗಿ ಕಾರ್ಯನಿರ್ವಹಿಸುತ್ತದೆ ಹಾಗೂ ಸಂಘಟನೆ ರೂಪಿಸಿದ ಜಮಾತ್ನ ವಿವಿಧ ಅಂಶಗಳನ್ನು ನೂತನ ಸದಸ್ಯರಿಗೆ ವಿವರಿಸಿದರು. ಕೇಂದ್ರ ಘಟಕ, ರಾಜ್ಯ ಘಟಕ, ಪ್ರಾತಿನಿಧಿಕ ಮಂಡಳಿ, ಅಮೀರೆ ಜಮಾತ್, ಅಮೀರೆ ಜಮಾತ್ನ ಶುರಾ, ಅಮೀರ್ ಜುಮಾತ್ನ ನಡುವಿನ ಸಂಬಂಧವನ್ನು ವಿವರವಾಗಿ ವಿವರಿಸಿದರು. ಶಬ್ಬೀರ್ ಖಾನ್ ಅವರು ಇಸ್ಲಾಮಿಕ್ ಚಳವಳಿ ಮತ್ತು ಅದರ ಪ್ರಮುಖ ತತ್ವಗಳನ್ನು ವಿವರಿಸಿದರು ಮತ್ತು ಚಳವಳಿಯ ಇತಿಹಾಸ, ಇಸ್ಲಾಮಿಕ್ ತತ್ವಗಳು, ಕಲ್ಪನೆಗಳನ್ನು ಅಭಿವೃದ್ಧಿಪಡಿಸುವ ಅಗತ್ಯತೆ, ವೈಯಕ್ತಿಕ ಚಳವಳಿಯ ವಿಕಾಸದ ಮಹತ್ವವನ್ನು ಚರ್ಚಿಸಿದರು. ಮೌಲಾನಾ ಲಿಕಾಯತ್ ಅಹಮದ್ ಮುಲ್ಲಾ ಅವರು ಚಳವಳಿಯ ಸದಸ್ಯತ್ವ ಮತ್ತು ಸಂವಿಧಾನದ ಬಗ್ಗೆ ಚರ್ಚಿಸಿದರು. ಜಮಾತ್ನ ಎರಡನೇ ಭಾಗವನ್ನು ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುನ್ಯಾ ವಿವರಿಸಿದರು. ಪ್ರಸ್ತುತ ಪರಿಸ್ಥಿತಿ ಮತ್ತು ದುಷ್ಟಶಕ್ತಿಗಳ ಅಜೆಂಡಾ, ಜಮಾತ್ನ ಸಿದ್ಧಾಂತ ಮತ್ತು ಜೀವನದ ಉದ್ದೇಶವನ್ನು ವಿವರಿಸಿದರು. ಪರಿಶ್ರಮ ಮತ್ತು ನಿರ್ಭಯದಿಂದ ಕೆಲಸ ಮಾಡುವಂತೆ ನೂತನ ಸದಸ್ಯರಿಗೆ ತಿಳಿಸಿದರು. ಕೇಂದ್ರ ಶೂರಾ ಸದಸ್ಯ ಮೌಲಾನಾ ಇಕ್ಬಾಲ್ ಮುಲ್ಲಾ ಅವರು ದುವಾ ಮಹತ್ವದ ಕುರಿತು ಉಪನ್ಯಾಸ ನೀಡಿ ಜಮಾತ್ನ ಪ್ರತಿಯೊಂದು ಮನೆಯೂ ದಾಯಿಯಾಗಬೇಕು ಮತ್ತು ಪ್ರತಿಯೊಬ್ಬ ಸದಸ್ಯರು ದೈನ್ ಗುಣಗಳಿಂದ ಕೂಡಿರಬೇಕು ಎಂದು ಒತ್ತಿ ಹೇಳಿದರು. ರಾಜ್ಯಾಧ್ಯಕ್ಷ ಡಾಕ್ಟರ್ ಮುಹಮ್ಮದ್ ಸಾದ್ ಬೆಳಗಾಮಿ ಸದಸ್ಯತ್ವ ಜವಾಬ್ದಾರಿ ಪ್ರಜ್ಞೆ ಕುರಿತು ಮಾತನಾಡಿ, ದಾವಾ ಸುಧಾರಣೆ, ಶುದ್ಧಿ, ಸೇವೆ, ನೈತಿಕ ಶಕ್ತಿಯೊಂದಿಗೆ ಪರಿಶ್ರಮ ತೋರಲು ಪ್ರೇರೇಪಿಸಿದರು.
ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಆಯೋಗ ಆಯೋಜಿಸಿದ್ದ ರಾಷ್ಟ್ರೀಯ ಏಕತಾ ಕಾರ್ಯಕ್ರಮದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮುಹಮ್ಮದ್ ಸಾದ್ ಬೆಲ್ಗಾಮಿ ಅವರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಸಂದೇಶ ಪ್ರಚಾರಕನ ಪಾತ್ರವನ್ನು ಪ್ರಸ್ತುತಪಡಿಸಲು ದೇಶದ ಸಹೋದರರಿಗೆ ಇಸ್ಲಾಂ ಧರ್ಮದ ಕರೆಯನ್ನು ಪ್ರಸ್ತುತಪಡಿಸಲು ತಿಳಿಸಲಾಯಿತು. ರಾಷ್ಟ್ರದ ಗಣ್ಯ ವಿದ್ವಾಂಸರು ಈ ಕಾರ್ಯಕ್ರಮದಲ್ಲಿ ಭಾಷಣಗೈದರು.
ಜಮಾತೆ ಇಸ್ಲಾಮಿ ರಾಷ್ಟ್ರೀಯ ಉಪಾಧ್ಯಕ್ಷ ಎಸ್ ಅಮೀನುಲ್ ಹಸನ್ ಅವರು ಕರಾವಳಿ ಕರ್ನಾಟಕಕ್ಕೆ ಭೇಟಿ ನೀಡಿದರು. ಈ ವೇಳೆ ಮುಸ್ಲಿಂ ಉಮ್ಮಾದ ಬದಲಾಗುತ್ತಿರುವ ಪರಿಸ್ಥಿತಿಗಳು ಮತ್ತು ಜವಾಬ್ದಾರಿಗಳು ಎಂಬ ವಿಷಯದ ಬಗ್ಗೆ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಉಳಿದ ವಿವರಗಳು ಹೀಗಿವೆ.
ಶುಕ್ರವಾರದ ಪ್ರಾರ್ಥನೆಯ ನಂತರ ಭಟ್ಕಳದ ಜಾಮಾ ಮಸೀದಿಯಲ್ಲಿ ರಂಜಾನ್ ಪ್ರವಚನದೊಂದಿಗೆ ಪ್ರವಾಸವು ಆರಂಭವಾಯಿತು. ಇಶಾ ಪ್ರಾರ್ಥನೆಯ ನಂತರ ಸುಧಾರಣಾ ಮತ್ತು ಸಂಘಟನಾ ಮಂಡಳಿ ವತಿಯಿಂದ ರಠಾ ಸಭಾಂಗಣದಲ್ಲಿ ಸಾರ್ವಜನಿಕ ಭಾಷಣವನ್ನು ಏರ್ಪಡಿಸಲಾಗಿತ್ತು. ಭಟ್ಕಳ ನಗರದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಮಲ್ಪೆ ಜುಮಾ ಮಸೀದಿ ಆವರಣದಲ್ಲಿ ರಂಜಾನ್ 2024 ವಿಭಿನ್ನ ದೃಷ್ಟಿಕೋನದಲ್ಲಿ ಎಂಬ ಶೀರ್ಷಿಕೆಯಡಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಉಡುಪಿ ಜಿಲ್ಲೆ ಆಯೋಜಿಸಿದ್ದ ರಂಜಾನ್ ಸ್ವಾಗತ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಮಾತ್ನ ರಾಷ್ಟ್ರೀಯ ಉಪಾಧ್ಯಕ್ಷರು, ರಂಜಾನ್ ತಿಂಗಳನ್ನು ಹೇಗೆ ಹೇರಲಾಯಿತು, ಪ್ರವಾದಿ ಅವರ ಜೀವನ ಚರಿತ್ರೆಯನ್ನು ಉಲ್ಲೇಖಿಸುವಾಗ ಅಸ್ತವ್ಯಸ್ತವಾಗಿರುವ ಪರಿಸ್ಥಿತಿಯ ಸವಾಲುಗಳನ್ನು ಅವಕಾಶಗಳಾಗಿ ಪರಿವರ್ತಿಸುವ ಕಾರ್ಯತಂತ್ರವನ್ನು ಅಳವಡಿಸಿಕೊಳ್ಳುವ ಕುರಿತು ಮಾರ್ಗದರ್ಶನ ನೀಡಿದರು. ಜಮಾತೆ ಇಸ್ಲಾಮಿ ಹಿಂದ್ ಮಂಗಳೂರು ಇದರ ವತಿಯಿಂದ ಜಮಾತ್ ಅಂಗಸಂಸ್ಥೆಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎಸ್ ಅಮೀನುಲ್ಲಾ ಹಸನ್ ಮತ್ತು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ, ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುನ್ಯಾರವರು ಕೂಡ ಭಾಗವಹಿಸಿದ್ದರು. ಅದೇ ದಿನ ನಗರದ ಗಣ್ಯರೊಂದಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಸವಾಲಿನ ಪರಿಸ್ಥಿತಿಗಳನ್ನು ಸುಧಾರಿಸಲು ಅವಕಾಶಗಳನ್ನು ಹುಡುಕುವ ಬಗ್ಗೆ ಸಂವಾದ ನಡೆದವು. ವಿವಿಧ ಸಂಘಟನೆಗಳ ಮುಖಂಡರು, ಉದ್ಯಮಿಗಳು, ವೃತ್ತಿಪರರು, ವಿದ್ವಾಂಸರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎರಡನೇ ದಿನ ಮೌಲಾನಾ ಮೊಹಮ್ಮದ್ ಸಿರಾಜುಲ್ ಹಸನ್ ಅವರ ಹೆಸರಿನಲ್ಲಿ ನಿರ್ಮಿಸಿರುವ ಸಭಾಂಗಣವನ್ನು ಜಮಾತೆ ಇಸ್ಲಾಮಿ ಹಿಂದ್ನ ಉಪಾಧ್ಯಕ್ಷ ಎಸ್ ಅಮಿನುಲ್ ಹಸನ್ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಹೀರಾ ಮಹಿಳಾ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರು ಭಾಗವಹಿಸಿದ್ದರು.
ರಾಜ್ಯದ ವಿವಿಧ ನಗರಗಳಲ್ಲಿ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಜಮಾತೆ ಇಸ್ಲಾಮಿ ಘಟಕಗಳ ವತಿಯಿಂದ ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಾಡಿನ ಬಂಧುಗಳಿಗೆ ಮಸೀದಿ ದರ್ಶನ ಕಾರ್ಯಕ್ರಮದ ವಿವರಗಳನ್ನು ನೀಡಲಾಯಿತು. ಇದೇ ವೇಳೆ ತಾಳಿಕೋಟೆಯಲ್ಲಿ ಜಮಾತೆ ಇಸ್ಲಾಮಿ ರಾಷ್ಟ್ರೀಯ ಉಪಾಧ್ಯಕ್ಷ ಮೌಲಾನಾ ವಲಿಯುಲ್ಲಾ ಸಯೀದಿ ಫಲಾಹಿಯವರು ಮಸೀದಿಯನ್ನು ಉದ್ಘಾಟಿಸಿದರು. ಅದರ ವಿವರಗಳು ಹೀಗಿವೆ.
ಭಾರತದ ವೈವಿಧ್ಯಮಯ ಸಮಾಜದಲ್ಲಿ ಸಾಮರಸ್ಯವನ್ನು ಉತ್ತೇಜಿಸುವ ಪ್ರಯತ್ನದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಎಲ್ಲ ಧರ್ಮಗಳ ಜನರನ್ನ ಮಸೀದಿಗಳಿಗೆ ಬರಲು ಮತ್ತು ಇಸ್ಲಾಮಿಕ್ ನಂಬಿಕೆಯ ವಾತಾವರಣವನ್ನು ವೀಕ್ಷಿಸಲು ಆಹ್ವಾನಿಸುವ ಮೂಲಕ ಭಾರತೀಯ ಸಮಾಜದಲ್ಲಿ ಸಕಾರಾತ್ಮಕ ಪ್ರವೃತ್ತಿಯನ್ನು ಬೆಳೆಸುತ್ತಿದೆ. ಇದರ ಭಾಗವಾಗಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯದಲ್ಲಿ ಮಸೀದಿ ದರ್ಶನಗಳ ಸರಣಿಯನ್ನು ಆಯೋಜಿಸಿತು. ತಾಳಿಕೋಟೆಯ ಮಸೀದಿ ಅಲಾ ಉದ್ಘಾಟನಾ ಸಮಾರಂಭದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ನ ರಾಷ್ಟ್ರೀಯ ಉಪಾಧ್ಯಕ್ಷ ಮೌಲಾನಾ ವಲಿಯುಲ್ಲಾ ಸಹೀದಿ ಫಲಾಹಿ ಮಾತನಾಡಿ, ಭಾರತವನ್ನು ಸ್ವತಂತ್ರಗೊಳಿಸಲು ನಾವೆಲ್ಲರೂ ಒಟ್ಟಾಗಿ ಹೋರಾಡಿದ್ದೇವೆ. ನಮ್ಮ ದೇಶವು ಶ್ರೀಮಂತ ಧಾರ್ಮಿಕ ಪರಂಪರೆಯನ್ನು ಹೊಂದಿದೆ. ದೇಶದಲ್ಲಿ ಉತ್ತಮ ಸೌಹಾರ್ದ ವಾತಾವರಣ ನಿರ್ಮಿಸಲು ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕಾಗಿದೆ ಎಂದರು. ಮೌಲಾನಾ ಮೊಹಮ್ಮದ್ ಯೂಸುಫ್ ಕಣಿ ಮಾತನಾಡಿ, ಮಸೀದಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸ್ವಾಮೀಜಿ ಹಾಗೂ ಹಿಂದೂ ಸಮಾಜದ ಜನರು ಉಪಸ್ಥಿತರಿರುವುದು ಸಂತಸದ ವಿಚಾರ.
ಇದೇ ನಿಜವಾದ ಭಾರತ ಎಂದರು. ಮಸೀದಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿವಿಧ ಧರ್ಮದವರು ಪಾಲ್ಗೊಂಡಿದ್ದರು. ಮಸೀದಿಯಲ್ಲಿ ಪ್ರಾರ್ಥನೆಯ ಅನುವಾದ ಮತ್ತು ಪ್ರಾರ್ಥನೆಯಲ್ಲಿ ಪಠಿಸಿದ ಪ್ರಾರ್ಥನೆಗಳ ಅರ್ಥಗಳನ್ನು ಭಾಗವಹಿಸಿದವರಿಗೆ ತಿಳಿಸಲಾಯಿತು. ಭಾರತದ ಬಹುತ್ವ ಸಮಾಜದಲ್ಲಿ ಸಾಮರಸ್ಯವನ್ನು ಉತ್ತೇಜಿಸುವಲ್ಲಿ ಮಸೀದಿ ದರ್ಶನ್ ಕಾರ್ಯಕ್ರಮ ಆಯೋಜಿಸಿದ್ದನ್ನು ಭಾಗವಹಿಸಿದ್ದ ಮುಸ್ಲಿಮೇತರ ಪುರುಷ ಹಾಗೂ ಮಹಿಳೆಯರು ಶ್ಲಾಘಿಸಿದರು. ಮಸೀದಿ ಉದ್ಘಾಟನೆಯ ನಿಮಿತ್ತ ಸಾರ್ವಜನಿಕ ಭಾಷಣವನ್ನು ಏರ್ಪಡಿಸಲಾಗಿತ್ತು. ಜಮಾತ್ ರಾಷ್ಟ್ರೀಯ ಉಪಾಧ್ಯಕ್ಷ ವಲಿಯುಲ್ಲಾ ಸಹೀದಿ ಫಲಾಹಿ ಮತ್ತು ಜಮಾತ್ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಕಣಿ ಸಭಿಕರನ್ನುದ್ದೇಶಿಸಿ ಮಾತನಾಡಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದರು.
ಬೆಂಗಳೂರಿನ ಜಯನಗರದಲ್ಲಿರುವ ಮಸ್ಜಿದೆ ಬಿಲಾಲ್ನಲ್ಲಿ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇಸ್ಲಾಮಿಕ್ ಸಂಸ್ಕೃತಿಯನ್ನು ವೀಕ್ಷಿಸಲು ಸಹೋದರ ಸಹೋದರಿಯರನ್ನು ಕೂಡ ಆಹ್ವಾನಿಸಲಾಗಿತ್ತು. ಮಹಿಳೆಯರು ಸೇರಿದಂತೆ ಎಲ್ಲ ಧರ್ಮದ ಜನರಿಗೆ ಮಸೀದಿಯ ಬಾಗಿಲನ್ನು ತೆರೆದಿಡಲಾಗಿತ್ತು. ಇದೇ ವೇಳೆ ಮಗರಿಬ್ ನಮಾಜನ್ನು ವೀಕ್ಷಿಸಲು ಮುಸ್ಲಿಮೇತರ ಸಹೋದರ ಸಹೋದರಿಯರಿಗೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಆ ಬಳಿಕ ಸಂವಾದ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರ ಧರ್ಮೀಯರು ತಮ್ಮ ಅಭಿಪ್ರಾಯ ಹಂಚಿ ಸಂತಸ ವ್ಯಕ್ತಪಡಿಸಿದರು. ಫೆಬ್ರವರಿ 18ರಂದು ಕೋಲಾರ ತಾಲೂಕಿನ ಗಂಗಟ್ಟದಲ್ಲಿ ಮಸೀದಿ ಉದ್ಘಾಟನಾ ಸಮಾರಂಭ ಹಾಗೂ ನಾಡಿನ ಬಂಧುಗಳಿಗೆ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ನಡೆಸಲಾಯಿತು. ನಾಡಿನ ಹಲವಾರು ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ನಾಸಿರ್ ಅಹಮದ್, ಸ್ಥಳೀಯ ಎಂಎಲ್ಸಿ ಅನಿಲ್ ಮತ್ತು ಅನೇಕ ರಾಜಕೀಯ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಸೀದಿ ದರ್ಶನದ ಎರಡೂ ಕಾರ್ಯಕ್ರಮಗಳಲ್ಲಿ ಮಸೀದಿಯನ್ನು ಮುಸ್ಲಿಮೇತರು ಅರಿತುಕೊಳ್ಳುವಲ್ಲಿ ನೆರವಾಯಿತು. ಫೆಬ್ರವರಿ 18ರಂದು ಜಮಾತೆ ಇಸ್ಲಾಮಿನ್ ಬೀದರ್ನ ವತಿಯಿಂದ ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದರಲ್ಲಿ ಕರ್ನಾಟಕ ಪ್ರಾಂತ್ಯದ ಮಜ್ಲಿಸೆ ಸೂರಾದ ಸದಸ್ಯರಾದ ಅತರುಲ್ಲಾ ಶರೀಫ್ ಅವರು ಮಾತನಾಡಿದರು. ಮೈಸೂರಿನಲ್ಲಿ ಜಮಾತ್ ಸದಸ್ಯರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮೊಹಮ್ಮದ್ ಅಯೂಬ್ ಅವರ ಕಿರಾತ್ನೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಇಸ್ಲಾಂ ಧರ್ಮದ ನೈತಿಕ ತಳಹದಿಯ ಸಾಮೂಹಿಕ ಅಧ್ಯಯನವನ್ನು ಇದೇ ವೇಳೆ ನಡೆಸಲಾಯಿತು. ತರಬೇತಿ ಸಭೆಯಲ್ಲಿ ತೆಹರಿಕೆ ಇಸ್ಲಾಮಿಯ ಬೌದ್ಧಿಕ ಅಡಿಪಾಯಗಳ ವಿಷಯದ ಮೇಲೆ ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಮೌಲಾನಾ ಅಬ್ದುಲ್ ಗಫಾರ್ ಹಾಮಿದ್ ಉಮರಿ ಅವರು ಮಾತನಾಡಿದರು. ಸಮಾರೋಪ ಭಾಷಣಗೈದ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಕನ್ನಿ ಇಸ್ಲಾಮಿಕ್ ಸಾಮೂಹಿಕತೆಯೊಂದಿಗೆ ಏಕೆ ಮತ್ತು ಹೇಗೆ ಸಂಬಂಧ ಹೊಂದಿರಬೇಕು ಎಂಬ ವಿಷಯದ ಬಗ್ಗೆ ಮಾತನಾಡಿದರು. ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಶಿರಾಲ್ಕೊಪ್ಪ ಹಾಗೂ ಚಿಕ್ಕಜಂಬೂರಿನಲ್ಲಿ ಸಾರ್ವಜನಿಕರಿಗೆ ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಶಿವಮೊಗ್ಗ ಜಿಲ್ಲಾಧ್ಯಕ್ಷ ಅಕ್ರಮುಲ್ಲಾ ಶರೀಫ್ ಅವರು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರಾಯಚೂರು ಜಿಲ್ಲೆಯ ಸಿಂಧನೂರು ಜಮಾತ್ ಸದಸ್ಯ ಅಬ್ದುಲ್ ರಹೀಂ ಅಖ್ತಾರ್ ಸಾಹಿಬ್ ಹಾಗೂ ಮಂಗಳೂರು ಕೊಡಗು ಜಿಲ್ಲೆಯ ಮಾಜಿ ನಾಜಿಮ್ ಮತ್ತು ಉಳ್ಳಾಲದ ಮಾಜಿ ಸಂಚಾಲಕರಾಗಿದ್ದ ಡಿಎಂ ಅಬ್ದುಲ್ ಸಾಹಿಬ್ ಅವರು ನಮ್ಮನ್ನಗಲಿದರು. ಇನ್ನಾಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. ಅಲ್ಲಾಹನು ಮೃತರನ್ನು ಕ್ಷಮಿಸಲಿ, ಅವರ ಒಳ್ಳೆಯ ಕಾರ್ಯಗಳನ್ನು ಸ್ವೀಕರಿಸಲಿ ಮತ್ತು ದುಃಖಿತರಿಗೆ ತಾಳ್ಮೆಯನ್ನು ನೀಡಲಿ. ಜಮಾತೆ ಇಸ್ಲಾಮಿನ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಲ್ಗಾಮಿ ಅವರು ಅಬ್ದುಲ್ ಅಜೀಜ್ ಸಾಬ್ ಅವರ ಮನೆಗೆ ತೆರಳಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು.
ಜಮಾತೆ ಇಸ್ಲಾಮೀನ್ ಬಾಗಲಕೋಟೆ ಜಿಲ್ಲೆಯ ನವನಗರದ ಜಿಐಒ ಹಾಗೂ ಮಹಿಳಾ ಘಟಕದ ವತಿಯಿಂದ ಕುರಾನ್ ಮತ್ತು ವಿಜ್ಞಾನದ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಡಾಕ್ಟರ್ ಮೆಹಜಬಿನ್ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು. ಕುರಾನ್ ಅಲ್ಲಾಹನ ಗಮ್ಯಸ್ಥಾನ ಎಂಬುದಕ್ಕೆ ಸಾಕ್ಷಿಯಾಗಿ ವೈಜ್ಞಾನಿಕ ಆವಿಷ್ಕಾರಗಳನ್ನು ಪ್ರಸ್ತುತಪಡಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಭಾಗವಹಿಸಿದ್ದರು. ನೈಸರ್ಗಿಕ ವಿಕೋಪಗಳನ್ನು ಎದುರಿಸುವುದು ಹೇಗೆ ಎಂಬ ಬಗ್ಗೆ HRS Udupi ಜಿಲ್ಲೆಯ ವತಿಯಿಂದ ತನ್ನ ಸ್ವಯಂ ಸೇವಕರಿಗೆ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. HRS ರಾಜ್ಯ ಉಸ್ತುವಾರಿ ಕ್ಯಾಪ್ಟನ್ ಅಮೀರ್ ಕುದ್ರೋಳಿ ಅವರು ನೈಸರ್ಗಿಕ ವಿಕೋಪಗಳ ಸಂದರ್ಭದಲ್ಲಿ ಮಾಡಬೇಕಾದ ಕೆಲಸಗಳು ಮತ್ತು ಈ ನಿಟ್ಟಿನಲ್ಲಿ ಪರಿಗಣಿಸುವ ಬಗ್ಗೆ ವಿವರಿಸಿದರು. ಪ್ರತಿ ಮಸೀದಿಯಲ್ಲಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಇಡಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ದೈಹಿಕ ಕಸರತ್ತುಗಳನ್ನು ನಡೆಸಲಾಯಿತು. HRS Udupi ಜಿಲ್ಲಾಧ್ಯಕ್ಷ ಬಿಲಾಲ್ ಮಲ್ಪೆ, ಹೂಡೆ ಪ್ರಭಾರಿ ಅಲ್ತಾಫ್, ಮಲ್ಪೆ group leader Zubair, Udupi group leader Shahrukh Thirthahalli, Kapu group ಲೀಡರ್ನ ಮೊಹಮ್ಮದ್ ಅಲಿ ಕಾಪು, ಜಮಾತೆ ಇಸ್ಲಾಮೀನ್ ಹೂಡೆ ಅಧ್ಯಕ್ಷ ಅಬ್ದುಲ್ ಖಾದಿರ್ ಮೊಯ್ದೀನ್, ಕಾಪು ಅಧ್ಯಕ್ಷ ಅನ್ವರ್ ಅಲಿ, ತರಬೇತುದಾರರಾದ ಅಮೀರ್ ಜಹಾನ್ ತೀರ್ಥಹಳ್ಳಿ, ಸಜ್ಜಾದ್ ತೌಫೀಕ್ ಅವರು ಉಪಸ್ಥಿತರಿದ್ದರು. ಬಾಗಲಕೋಟೆಯ ನವನಗರದಲ್ಲಿ ಮಹಿಳೆಯರಿಗಾಗಿ ವಿಶೇಷ ಸಾರ್ವಜನಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇಸ್ಲಾಮಿಕ್ ನಾಗರಿಕತೆಯ ಹೊಳೆಯುವ ಅಧ್ಯಾಯ ಮತ್ತು ಪ್ಯಾಲೆಸ್ತೀನ್ನ ಪ್ರಸ್ತುತ ಪರಿಸ್ಥಿತಿ ಎಂಬ ಶೀರ್ಷಿಕೆಯಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಮಾತೆ ಇಸ್ಲಾಮಿನ್ ರಾಜ್ಯ ಕಾರ್ಯದರ್ಶಿ ತಶ್ಕೀಲಾ ಖಾನಂ ಸಾಹಿಬ ಅವರು ಅಧ್ಯಕ್ಷತೆ ವಹಿಸಿದ್ದರು. ಸುಮಾರು 500ಕ್ಕೂ ಹೆಚ್ಚು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದು ಫೆಬ್ರವರಿ ತಿಂಗಳ ದ್ವಿತೀಯಾರ್ಧದ ಸುದ್ದಿ ಬುಲೆಟಿನ್. ಮುಂದಿನ ಸುದ್ದಿ ಬುಲೆಟಿನ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.